ಇನ್ನಷ್ಟು ಹೆಚ್ಚು ಆಗುವ ಸಲುವಾಗಿ ಬೆಳೆಸ್ಬೇಕು, ಕಡಿಮೆ ಮಾಡೋರು ಇರಬಾರ್ದು. ಈಗ ಒಂದ್ ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕತ್ತೈತಿ, ಗುಡ್ಯಾಗ ಹೋಗ್ಬೇಡ್ರಿ ಗುಡ್ಯಾಗ ಹೋಗ್ಬೇಡ್ರಿ ಅಂತ ಹೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತ ಅವ್ರದ್ದು, ಒಂದ್ ತಿಂಗಳೇನ್ ದೀಡ್ ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನ ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬಾ ತಿರುಗಾಡಿದ್ರು. ಏನ್ ಹೇಳಿದ್ರು? ದೇವ್ರ ಗುಡಿಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾಗ ದೇವ್ರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ ಹೋಟೆಲ್ದಾಗ ಹೋಗ್ರಿ, ದಾರು ಕೊಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನ್ ತಪ್ಪಕ್ಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪಾ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಬಾಳ ಐತ್. ನಾ ಹೇಳಾಕತ್ತೀನಿ ಅಂದ್ರ ನಾಳೆ ಹೊತ್ತು ಮುಣಗುತನ ಮುಗಿದಿಲ್ಲ, ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡ್ ಬರ್ತೇನೆ, ಅವ್ರ ಮುಂದ್ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿರ್ ನಾನೇ ಹೇಳ್ಬೇಕ ಸುಳ್ಳು ಮಕ್ಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ, ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ನಾನೇ ಹೇಳ್ಬೇಕ ಸುಳ್ಳು ಮಕ್ಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ, ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ನಾನೇ ಹೇಳ್ಬೇಕ ಸುಳ್ಳು ಮಕ್ಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ, ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ. ಏನ್ ಅಂತವ್ರನ್ನ ತಗೊಂಡು ಏನ್ ಮಾಡೋದು? ಎಂತ ಪುಣ್ಯಾತ್ಮರನ್ನ ಪಡ್ಕೊಂಡ್ರೆ ಬಹಳ ಚಲೋ.
ಹಾಗೆ ಏನಪ್ಪಾ ಅಂದ್ರ ಅವನನ್ನ ಏನಪ್ಪಾ ಅಂತಂದ್ರ ಸರ್ಕಾರವೇ ಏನಪ್ಪಾ ಅಂತಂದ್ರ ಒಂದು ಕಾನೂನಾತ್ಮಕ ಕ್ರಮ ತೆಗೆದುಕೊಂಡು ಹಾಗೆ ಮತ್ತೇನಪ್ಪಾ ಅಂದ್ರ ಕನ್ನೇರಿಯ ಭಕ್ತರೆಲ್ಲರೂ ಏನಪ್ಪಾ ಅಂದ್ರೆ ಒಗ್ಗೂಡಿ ಅವನನ್ನ ಏನಪ್ಪಾ ಅಂತಂದ್ರ ಆ ಒಂದು ಆ ಧರ್ಮದ ಒಂದು ಇದರಿಂದ ಏನಪ್ಪಾ ಅಂದ್ರ ಆ ಸ್ವಾಮಿತ್ವದಿಂದ ಇಳಿಸಿ ಒಬ್ಬ ಒಳ್ಳೆಯ ಬಸವ ಸಂಸ್ಕೃತಿಯ ಬಸವ ಒಂದು ವಿಚಾರಧಾರೆಗಳ ಒಬ್ಬ ಸ್ವಾಮಿನ ಏನಪ್ಪಾ ಅಂದ್ರೆ ಅಲ್ಲಿ ನೇಮಕ ಮಾಡಿದ್ರ ಆ ಭಕ್ತರಿಗೆ ಒಂದು ಅನುಕೂಲ ಆಗ್ತದ.
ನಾಳೆ ಬಾಗೇವಾಡಿಗೆ ಬರ್ಲಿಕ್ಕತ್ತನ್ನೋದು ಸುದ್ದಿ ಅದ. ಮನೆ ಮೇಲೆ ಕುಂಕುಮ ಹಚ್ಕೊಂಡು ಬಸವ ಸಂಸ್ಕೃತಿ ವಿಭೂತಿ ಸಂಸ್ಕೃತಿ ತನಗ ತಾ ಮಾರ್ಕೊಂಡ ಅವ ವಿಭೂತಿನೇ ಮರ್ತಾನ ಕುಂಕುಮ ಹಚ್ಕೊಂಡಂದ್ರ ಅವ ಖರೀದಿ ಆಗ್ಯಾನಂತ. ಇಂಥ ಖರೀದಿ ಗಿರಾಕಿ ನಾಲ್ಗೆ ಹರಿಬಿಟ್ಟು ಗಟಾರ ಹುಳದಂಗ ಒದರಾಡೋದು ನೋಡಿದ್ರ ಲತ್ತಿಗೆ ಬಂದಾನ ಬೀಳ್ತಾವ.
ಅಂತಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ಅವರು ಸನಾತನ ಧರ್ಮದ ಒಂದು ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ರೆ, ನಾವು ಕೂಡ ಏನಪ್ಪಾ ಅಂದ್ರೆ ಸ್ವಾಮಿ ಅನ್ನೋದು ಮರ್ತೇನಪ್ಪ, ಹಿಂದೆ ಹಲವಾರು ಸ್ವಾಮಿಗಳು ಏನಪ್ಪಾ ಅಂದ್ರೆ ಈ ತರ ಹಾದಿ ಬಿಟ್ಟು ಹೋದ ಸ್ವಾಮಿಗಳಿಗೆ ಚಪ್ಪಲ್ ತಗೊಂಡ್ ಬಡದೇನಪ್ಪ ಕತ್ತೆ ಮೇಲೆ ಮೆರವಣಿಗೆ ಮಾಡಿರ್ತಕ್ಕಂಥ ಉದಾಹರಣೆ ಕೂಡ ಈ ಲಿಂಗಾಯತ ಧರ್ಮಕ್ಕಿದೆ. ಆ ಮಟ್ಟಕ್ಕೆ ಏನಪ್ಪಾ ಅಂದ್ರೆ ಹೋಗ್ಬೇಕಾಯ್ತು ಅಂದ್ರೆ ಕನ್ನೇರಿ ಸ್ವಾಮಿ ಏನಪ್ಪಾ ಅಂದ್ರೆ ಎಚ್ಚ ಎಚ್ಚರಗೊಳ್ಬೇಕು. ತಪ್ಪನ್ನ ತಿದ್ದುಕೊಳ್ಳಿಲ್ಲ ಅಂತಂದ್ರೆ ಅವ ಬರ್ಲಿ, ಅವ ಅವ ಸುಳೆ ಮಗನಲ್ಲ ಅಂತ ನಾ ಹೇಳಕತ್ತೀನಿ. ಇದೇ ಬೋಸಡಿ ಮಗ.
ಏನು ಸ್ವಾಮಿ ಅನ್ಸ್ಕೊಂಡಲ್ಲಿ ಸ್ವಾಮಿನೇ ಅಲ್ಲ, ಒಬ್ಬ ಲಪ್ಪಂಗ ಸ್ವಾಮಿ ನೀನು. ಕಾಯಮನ್ನ ಕಳಿಸ್ಬೇಕು ನೀನು. ನೀವೇನ್ ಹಿನ್ನೆಲೆ ಕಿತಾಪತಿ ಮಾಡ್ಯಾರ ಅನ್ನೋದ್ರ ಬಗ್ಗೆ ಈಗಾಗಲೇ ವೈರಲ್ ಆಗ್ಯದ ಮೊಬೈಲ್ ಅಲ್ಲಿ ಸಾಕಷ್ಟು ದೇಶಾದ್ಯಂತ.
ಮತ್ತು ಆಮೇಲೆ ಕ್ಯಾವಿ ಹಾಕಿರ್ತಕ್ಕಂಥವ್ರ ಬಾಯಿಲಿ ಬರ್ತಕ್ಕಂಥ ಮಾತುಗಳಲ್ಲ ಸೂಳಿ ಮಕ್ಕಳು ಅಂತ ಅನ್ನೋದು, ಅದು ಮಠಾಧೀಶರಿಗೆ, ಅದು ಬಸವ ಪರಂಪರೆಯ ಮಠಾಧೀಶರಿಗೆ ಆ ತರ ಅನ್ನೋದು, ಮತ್ತೆ ಚಪ್ಪಲಿಲೆ ಹೊಡಿತೀನಿ ಅನ್ನೋದು ಇದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ಕಾನೂನು ರೀತಿ ಅವರಿಗೆ ಕ್ರಮ ತಗೋಬೇಕು. ಮತ್ತೆ ಆಮೇಲೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರಿಗೆ ಬರ್ಲಿಕ್ಕೆ ನಿರ್ಬಂಧವನ್ನು ಹೇರಬೇಕು. ಬಾಗೇವಾಡಿಯಲ್ಲಿ ನಾಳೆ ಹದಿನಾರು ಹದಿನಾ ಹದಿನಾ ಹದಿನೈದು ಹದಿನಾರನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಕ್ರಮ ತಗೊಂಡು, ಮತ್ತೆ ಆಮೇಲೆ ಈ ತರ ಅವರಿಗೆ ನಿರ್ಬಂಧ ಹೇರದೇ ಇದ್ರೆ ಇಲ್ಲಿ ಬಹಳಷ್ಟು ಗಲಾಟೆಗಳಾಗುವಂತ ಸಂಭವ ಇರೋದರಿಂದ ಅದನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರಿಗೆ ನಿರ್ಬಂಧವನ್ನು ಹೇರ್ಬೇಕಂತ ಹೇಳಿ ಈ ಮೂಲಕ ನಾವು ವಿನಂತಿಸಿಕೊಳ್ತೇವೆ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇವತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ವತಿಯಿಂದ ಏನು ಕನ್ನೇರಿ ಮಠದ ಶ್ರೀಗಳ ಹೇಳಿಕೆಯನ್ನ ಖಂಡಿಸಿ ಇವತ್ತು ಒಂದು ಮನವಿಯನ್ನ ಸಲ್ಲಿಸ್ಲಿಕ್ಕೆ ಬಂದಿದ್ದಾರೆ. ಬನ್ನಿ, ಅವರ ಈ ಮನವಿ ಏನಿದೆ ಮತ್ತು ಯಾಕೆ ಆ ದ ಖಂಡನೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ನಮ್ ಜೊತೆ ಅರವಿಂದ್ ಕುಲಕರ್ಣಿ ಅವರು ಇದ್ದಾರೆ. ಅರವಿಂದ್ ಕುಲಕರ್ಣಿ ಸರ್, ಏನಾಗಿದೆ ಮತ್ತು ಯಾಕೆ ಈ ಕನ್ನೇರಿ ಶ್ರೀಗಳ ಹೇಳಿಕೆಯನ್ನ ಯಾವ ರೀತಿ ತಾವು ಖಂಡಿಸ್ತೀರಿ?
ಸೆಪ್ಟೆಂಬರ್ ಒಂದರಂದು ಬಸವನ ಬಾಗೇವಾಡಿಯಿಂದ ಪ್ರಾರಂಭಗೊಂಡಂತ ಬಸವ ಸಂಸ್ಕೃತಿ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟರು ನಾಡಿನ ಎಲ್ಲ ಮಠಾಧೀಶರು, ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲ ರಾಜ್ಯ ನಾಯಕರು, ಜಿಲ್ಲಾ ಮತ್ತು ತಾಲೂಕಾ ನಾಯಕರು ಮತ್ತು ನಾಡಿನ ಎಲ್ಲ ಮಠಾಧೀಶರುಗಳಂತೆ ಸಾವಿರಾರು ಭಕ್ತರ ಒಂದು ಸಮ್ಮುಖದಲ್ಲಿ ಅದ್ದೂರಿಯಾಗಿ ಚಾಲನೆ ಕೊಟ್ಟು ರಾಜ್ಯಾದ್ಯಂತ ಬಸವ ಯಾತ್ರೆಯನ್ನ ಮಾಡುವ ಮೂಲಕ ಅಕ್ಟೋಬರ್ ಐದನೇ ತಾರೀಕಿನಂದು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಸಮಾವೇಶ ಮಾಡಿ ಸಮಾರೋಪ ಸಮಾರಂಭವನ್ನ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ರು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಬಹಳ ಹಗುರವಾಗಿ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಅವರು ಏನು ಕಾರ್ಯಕ್ರಮ ಮಾಡಿದ್ರು, ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥ ಕಾರ್ಯಕ್ರಮ ಮಾಡುವಂತ ಮಠಾಧೀಶರಿಗೆ ಚಪ್ಪಲಿ ನುಡಿಬೇಕು, ಇವರು ಸೂಳೆ ಮಕ್ಕಳು ಅಂತಕ್ಕಂಥ ಒಂದು ಹೀನ ಶಬ್ದವನ್ನ ಉಪಯೋಗ ಮಾಡಿ ತಮ್ಮ ಯೋಗ್ಯತೆ ಏನು ಅನ್ನೋದು ಇವತ್ತಿನ ದಿವಸ ನಾಡಿಗೆ ತೋರಿಸಿಕೊಟ್ಟು ತಮ್ಮ ಗೋರಿಯನ್ನ ತಾವೇ ತೋರ್ಕೊಂಡಾರ ಇವತ್ತಿನ ದಿವಸ. ಇವ್ರಿಗೆ ಏನು ಇವ್ರು ಮಾತನಾಡ್ಲಿಕ್ಕೆ ಏನ್ ಯೋಗ್ಯತೆ ಅದ? ಒಬ್ಬ ಮಠಾಧೀಶ ಇವರು ಕಿ ಹಣೆ ಮೇಲೆ ಕುಂಕುಮ ಇಟ್ಟುಕೊಂಡು ಕ್ಯಾಮಿ ಧರಿಸ್ಕೊಂಡು ಇಷ್ಟೊಂದು ಅಸಂವಿಧಾನಾತ್ಮಕ ಮಾತುಗಳನ್ನ ಆಡೋದು ಮತ್ತು ಅವಾಚ್ಯ ಶಬ್ದಗಳನ್ನ ಅವಾಚ್ಯ ಶಬ್ದಗಳನ್ನ ನಾವು ಕೇಳಿದ್ರೆ ರೋಷ ಬರ್ತದೆ, ರಕ್ತ ಕುದೀತದ.
ಒಬ್ಬ ಬಸವ ಭಕ್ತರು ಮತ್ತು ಬಸವ ಪರಂಪರೆಯ ಮಠಾಧೀಶರು, ವಿರಕ್ತ ಮಠಾಧೀಶರು ಇವತ್ತು ಬಸವಣ್ಣನವರ ವಿಷಯದಲ್ಲಿ, ಇದು ಬಸವಣ್ಣ ಅಂತಂದ್ರೆ ಸಂಸ್ಕೃತಿ ನಾಯಕ ತಿಳ್ಕೊಂಡು ಇತ್ತೀಚೆಗೆ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತು. ಆ ಒಂದು ದಿಶೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಇವತ್ತು ಲಕ್ಷಾಂತರ ಒಂದು ಭಕ್ತರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮ ಮಾಡಿ ಜನರು ಜಗದುಕೊಳಿಸ್ಬೇಕು, ಬಸವನ ಅನ್ಯಾಯಗಳು ತಿಳ್ಕೊಂಡು ಹೇಳಿ ಕಾರ್ಯಕ್ರಮ ಮಾಡಿದ್ರೆ ಅವಹೇಳನಕಾರಿಯಾಗಿ ಮಾತನಾಡಿ ಮಠಾಧೀಶರಿಗೂ ಮಾತಾಡಿದಾರ. ಇವ್ರು ಏನ್ ಮಾತನಾಡ್ಲಿಕ್ಕೆ ಹೆಂಗರೆ ಮನಸ್ಸು ಬತ್ತು? ಚಪ್ಪಲ್ಲೇ ಹೊಡಿಬೇಕಂತಂದ್ರೆ ಈಗಾಗಲೇ ಯಾರ ಕಡೆ ಹೊಡ್ಸ್ಕೊಂಡಾರ ಇವ್ರು ಸ್ವಾಮಿಗಳು? ಹೊಡಿತೀನಿ ಅಂತ ಹೇಳಿದಾರ. ಅಂದ್ರೆ ಇವ್ರು ಯಾರ್ಯಾರು ಹೊಡ್ಸ್ಕೊಂಡಾರ ಅಂದಂಗೆ ಆಯ್ತಲ್ಲ ಈಗಾಗಲೇ.
ಅಂದ್ರೆ ಇದ್ರ ಹಿಂದೆ ಯಾರು ಇದಾರೆ ಮತ್ತೆ ಏನ್ ಮಾತಾಡೋದು?
ಇದಕ್ಕೆ ಹಿನ್ನೆಲೆ ಷಡ್ಯಂತ್ರ, ಬಹುತೇಕ ಕೆಲವೊಂದು ಮಠಾಧೀಶರ ಒಂದು ಇವ್ರು ಕುಮ್ಮಕ್ಕ ಅವರು ಷಡ್ಯಂತ್ರದಿಂದ ಇವ್ರು ಮಾಡ ಮಾಡಿದಾರೆ ಅಂತಕ್ಕಂಥ ಮಾತಾಡ್ತಕ್ಕ ನಮಗ ಇದು ಒಂದು ಆರೋಪದ ಸಂಶಯ ಅದ. ಈ ಮಾತನ್ನ ಕೂಡಲೇ ಏನು ಸ್ವಾಮಿ ಅನ್ಸ್ಕೊಂಡಲ್ಲಿ ಸ್ವಾಮಿನೇ ಅಲ್ಲ, ಒಬ್ಬ ಲಪ್ಪಂಗ ಸ್ವಾಮಿ ನೀನು, ಕಾವ್ಯನ್ನ ಕಳಿಸ್ಬೇಕು ನೀನು. ನೀವೇನ್ ಹಿನ್ನೆಲೆ ಕಿತಾಪತಿ ಮಾಡ್ಯಾರ ಅನ್ನೋದ್ರ ಬಗ್ಗೆ ಈಗಾಗಲೇ ವೈರಲ್ ಆಗ್ಯದ ಮೊಬೈಲ್ ಅಲ್ಲಿ ಸಾಕಷ್ಟು ದೇಶಾದ್ಯಂತ. ನೀನೇನೇನು ಬಚ್ಚಿಟ್ಕೊಂಡಿದಿ, ಇನ್ನು ನಿನ್ನ ಬ ನೀ ಏನು ಮಾಡಿರ್ತಕ್ಕಂಥ ಕಿತಾಪತಿ ಅಲ್ಕಟ್ಗಿರಿ ಇಡೀ ಸಮಾಜಕ್ಕೆ ಗೊತ್ತಾಗ್ಯದ. ಇದನ್ನ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೇವೆ, ನಿರುದ್ಧ ಚಳುವಳಿ ಮಾಡ್ತೇವೆ, ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ನಾವು ಲಿಂಗಾಯತ ಮಹಾಸಭಾದ ವತಿಯಿಂದ ಇವನ ಮೇಲೆ ಏನು ಬಸವ ಭಕ್ತರಿಗೆ ಅವಾಚ್ಯ ಶಬ್ದಗಳನ್ನ ಮಾತಾಡಿದ್ದು, ಮಠಾಧೀಶರು ಕೂಡ ಅವಾಚ್ಯ ಶಬ್ದಗಳನ್ನ ಮಾತನಾಡಿ ನಿಂದನೆ ಮಾಡಿದ್ದು, ಇದು ನಮಗ ಆ ನೋವನ್ನು ತಂದಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಈ ದೇಶದಿಂದಲೇ ಗಡೀಪಾರ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಒಂದ್ ವೇಳೆ ಸರ್ಕಾರ ಇದನ್ನ ದಿಟ್ಟ ಕ್ರಮ ಕೈಗೊಳ್ಳದೇ ಇದ್ರೆ ಆ ಎಲ್ಲಿ ಸ್ವಾಮಿ ಅದನ್ನ ಅಲ್ಲಿ ಹುಡುಕ್ಯಾಡುವಂತ ನಾವು ಅವನಿಗೆ ತಕ್ಕ ಪಾಠವನ್ನ ಕಲಿಸುವಂತದ್ದು ನಾವು ಮಾಡ್ಬೇಕಾಗ್ತದೆ. ಇಡೀ ನಾಡಿನ ಮಠಾಧೀಶರು ಮತ್ತು ಭಕ್ತರು ಕೂಡ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ನಾವು.
ಇದು ಎಚ್ಚರಿಕೆ ಕೊಡ್ತಾ ಇದ್ದೀರಾ ಹೇಗೆ?
ತಪ್ಪಾದ ಕ್ಷಮಾ ಕೇಳಬೇಕು. ಒಬ್ಬ ಮಠಾಧೀಶ ಆಗಿ ಕ್ಯಾಮಿ ತೊಟ್ಟು ಏನು ಯೋಗ್ಯತೆ ಇದೆ ಇವನ ಹತ್ರ? ಒಬ್ಬ ಇವ ಬಸವ ಪರಂಪರೆ ಮಠ ಅಂತ ಹೇಳ್ತಿದ್ರು ಅವ್ರು ಹೇಳಿ ಹೇಳಿದಾರೆ ಕೆಲವೊಂದ್ ಜನ. ಮತ್ತೆ ಹಂಗಾರೆ ಕುಂಕುಮ ಬಟ್ಟೆ ಯಾಕೆ ಇಟ್ಕೊಂಡಿ ನೀನು ಅಂದ್ರೆ ನೀನು ಬಸವಣ್ಣನವರ ವಿರೋಧಿ ನೀನು, ನೀನೊಬ್ಬ ಷಡ್ಯಂತ್ರ ಮಾಡ್ತಕ್ಕಂಥ ಒಬ್ಬ ಸ್ವಾಮಿ ಸ್ವಾಮಿ ನೀನು. ನಿನ್ನ ಹಿನ್ನೆಲೆ ಏನದ, ಒಬ್ಬ ಕ್ರಿಮಿನಲ್ ಆ ವಿಚಾರ ಉಳಿತಕ್ಕಂಥ ಹಿನ್ನೆಲೆ ಉಳಿತಕ್ಕಂಥ ಒಬ್ಬ ಸ್ವಾಮಿಯಾಗಿ ಇವತ್ತಿನ ಕ್ಯಾಮಿ ಹಾಕೋತಿಯಪ್ಪ ಅಂತ ನೀನು ಯೋಗ್ಯನೇ ಇಲ್ಲ ನೀನು ಕ್ಯಾಮಿ ಹಾಕೊಳಕ. ಇದನ್ನ ತಕ್ಷಣ ಕ್ಯಾಮಿಯನ್ನು ನೀನು ತೆಗೆದು ಹಾಕಿ ನೀನು ಭಯೋತ್ಪಾದಕ ಕೆಲಸ ಮಾಡ್ತೀವೋ ಏನ್ ಮಾಡ್ತೀವೋ ಮಾಡ್ಕೋತ ಹೋಗಿ ನೀ ದೇಶದೊಳಗೆ.
ಆ, ಇದಿಷ್ಟು ಕಾಡಸಿದ್ದೇಶ್ವರ ಶ್ರೀಗಳ ಅಂದ್ರೆ ಮೇಲೆ ನಡೆದಿರ್ತಕ್ಕಂತಹ ಒಂದು ಮಾತುಗಳಾಗಿದೆ. ಬನ್ನಿ, ನಮ್ ಜೊತೆ ಆ ಬಸವ ಸಂಸ್ಕೃತಿಯ ಮತ್ತು ಅಭಿಯಾನದ ಪ್ರಮುಖ ರೂವಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಮತ್ತು ಮೊನ್ನೆ ಇದು ಬಸನಗೌಡ್ರೆ, ಈ- ಇದ್ರ ಏನು ಈ ಕನ್ನೇರಿ ಶ್ರೀಗಳ ಹೇಳಿಕೆ ಬಗ್ಗೆ ಏನ್ ಹೇಳ್ತೀರಿ?
ಅವರು ನಾಳೆ ಬಿಜಾಪುರ ಜಿಲ್ಲೆಗೆ ಹದಿನೈದು ಹದಿನಾರಕ್ಕೆ ಬಾಗೇವಾಡಿಗೆ ಬರೋರಿದ್ದಾರೆ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಅವರಿಗೆ ನಿರ್ಬಂಧವನ್ನು ಹೇರಬೇಕು. ಮತ್ತು ಆಮೇಲೆ ಕ್ಯಾವಿ ಹಾಕಿರ್ತಕ್ಕಂಥವ್ರ ಬಾಯಿಲೆ ಬರ್ತಕ್ಕಂಥ ಮಾತುಗಳಲ್ಲ ಸೂಳಿ ಮಕ್ಕಳು ಅಂತ ಅನ್ನೋದು, ಅದು ಮಠಾಧೀಶರಿಗೆ.
ಅದು ಬಸವ ಪರಂಪರೆಯ ಮಠಾಧೀಶರಿಗೆ ಆ ತರ ಅನ್ನೋದು ಮತ್ತೆ ಚಪ್ಪಲಿಲೆ ಹೊಡಿತೀನಿ ಅನ್ನೋದು ಇದು ಅಕ್ಷಮ್ಯ ಅಪರಾಧ. ಅದಕ್ಕಾಗಿ ಕಾನೂನು ರೀತಿ ಅವರಿಗೆ ಕ್ರಮ ತಗೋಬೇಕು. ಮತ್ತು ಆಮೇಲೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅವರಿಗೆ ಬರ್ಲಿಕ್ಕೆ ನಿರ್ಬಂಧವನ್ನು ಹೇರಬೇಕು. ಬಾಗೇವಾಡಿಯಲ್ಲಿ ನಾಳೆ ಹದಿನಾರು ಹದಿನಾ ಹದಿನಾ ಹದಿನೈದು ಹದಿನಾರನೇ ತಾರೀಕಿನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಕ್ರಮ ತಗೊಂಡು ಮತ್ತು ಆಮೇಲೆ ಈ ತರ ಅವರಿಗೆ ನಿರ್ಬಂಧ ಹೇರದೇ ಇದ್ರೆ ಇಲ್ಲಿ ಬಹಳಷ್ಟು ಗಲಾಟೆಗಳಾಗುವಂತ ಸಂಭವ ಇರೋದರಿಂದ ಅದನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರಿಗೆ ನಿರ್ಬಂಧವನ್ನು ಹೇರ್ಬೇಕಂತೇಳಿ ಈ ಮೂಲಕ ನಾವು ವಿನಂತಿಸಿಕೊಳ್ತೇವೆ.
ನಾಳೆ ನಡೀತಕ್ಕಂತಹ ಕಾರ್ಯಕ್ರಮಕ್ಕೆ ಕನ್ನೇರಿ ಮಠದ ಶ್ರೀಗಳು ಬರ್ತಾ ಇದ್ದಾರೆ ಅಂತಂದ ಸಂದರ್ಭದಲ್ಲಿ ಅವರು ಮಾತನಾಡ್ತಕ್ಕಂಥ ಮಾತಿಗೆ ವಿರೋಧ ವ್ಯಕ್ತವಾಗಿ ಏನಾದ್ರೂ ಗಲಾಟೆ ಆಗಬಹುದು, ಹಾಗಾಗಿ ಇದು ಒಳ್ಳೇದಲ್ಲ, ಅದನ್ನ ನಿರ್ಬಂಧ ಹೇರ್ಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಆ ಬಸವಸಂಸ್ಕೃತ ಆ, ಹೇಳಿದ್ದಾರೆ ಆ, ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು.
ಜಗತ್ ಲಿಂಗಾಯತ ಮಹಾಸಭಾ ಅಧ್ಯಕ್ಷ.
ಆ, ನಮ್ ಜೊತೆ ಪ್ರಭು ಗೌಡ್ರು ಇದ್ದಾರೆ. ಪ್ರಭು ಗೌಡ್ರೆ, ಹೇಳಿ, ಇದು ಏನ್ ಆಕ್ಚುಲಿ ಯಾಕೆ ಲಿಂಗಾಯತ ಈ ಯಾವಾಗ್ಲೂ ವಿರೋಧವಾಗಿ ವ್ಯಕ್ತವಾಗಿ ಮಾತಾಡ್ತಾರೆ ಕನ್ನೇರಿ ಶ್ರೀಗಳ ಅಂತಕ್ಕಂಥದ್ದು ಸಾಕಾಗಷ್ಟು ವಿಡಿಯೋಸ್ಗಳ ಮೂಲಕ ಗೊತ್ತಾಗುತ್ತೆ. ಯಾಕೆ ಏನು ಇಷ್ಟೊಂದು ದ್ವೇಷ ಯಾಕೆ ಅಂತ?
ಕನ್ನೇರಿ ಮಠದ ಸ್ವಾಮೀಜಿಗಳು ಏನಪ್ಪಾ ಅಂತಂದ್ರೆ ಕೇವಲ ಆ ನಿನ್ನೆದ ಹೇಳಿಕೆ ಅಲ್ಲ, ಅವರು ಸುಮಾರು ವರ್ಷಗಳಿಂದ ಗಮನಿಸ್ತಾ ಇದ್ದೀವಿ. ಆ ಈ ಹಿಂದೆ ಪ್ರಗತಿಪರರು ಕೂಡ ಏನಪ್ಪಾ ಅಂತಂದ್ರೆ ಅವರು ಕೂಡ ಏನಪ್ಪಾ ಅಂದ್ರೆ ನಕ್ಸಲರ್ಗಳು ಮತ್ತು ಅವ್ರನ್ನ ಚಪ್ಪಲಿ ಹೊಡಿಬೇಕು ಅಂತ ಕೂಡ ಹೇಳಿದಾಗ ಕೂಡ ನಾವು ಏನೋ ಬಾಯಿ ತಪ್ಪಿ ಹೇಳಿದ್ದಾನೆ ಅಂತ ನಾವು ಸುಮ್ಮನೆ ಇದ್ವಿ. ನಾವು ಇತ್ತೀಚೆಗೆ ನಮ್ಮ ಮಠಾಧೀಶರ ಬಗ್ಗೆ ಏನೋ ಬಸವಾದಿ ಶರಣರ ಒಂದು ಅಭಿಯಾನ ಏನ್ ಮಾಡಿದಂತ ಮಠಾಧೀಶರ ಬಗ್ಗೆ ಮತ್ತು ಇಡೀ ಲಿಂಗಾಯತ ಧರ್ಮಕ್ಕೆ ಏನಪ್ಪಾ ಅಂದ್ರೆ ಅವಹೇಳನಕಾರಾಗಿ ಮಾತಾಡ್ತಕ್ಕಂಥ ಹಿನ್ನೆಲೆಯಿಂದ ನೋಡಿದಾಗ ಏನಪ್ಪಾ ಅಂತಂದ್ರೆ ಇದೊಂದು ಪ್ರಾಯ ಪ್ರಾಯೋಜಿತವಾದಂಥ ಕಾರ್ಯಕ್ರಮ ಅಂತ ಅನಿಸುತ್ತೆ. ಯಾವುದೋ ಒಂದು ಬ ದುಡ್ಡಿಗೆ ಬಲಿಯಾಗಿ ಏನಪ್ಪಾ ಅಂತಂದ್ರೆ ಮಾಡ್ತಾ ಇದನ್ನ ಬಗ್ಗೆ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಹಿಂಗಾಗಿ ಅದನ್ನ ನಾವು ಹೇಳೋದೇನಂತಂದ್ರೆ ಕನ್ನೇರಿ ಮಠದ ಸ್ವಾಮಿಗಳು ಅನ್ಸ್ಕೊಂಡವ್ರು ಏನಪ್ಪಾ ಅಂತಂದ್ರೆ ಅದಕ್ಕೆ ಸ್ಥಾನಕ್ಕೆ ತಕ್ಕಂಗೆ ಏನಪ್ಪಾ ಅಂದ್ರೆ ಅವ್ರು ಇದ್ರೆ ಬಹಳ ಚೆನ್ನಾಗಿತ್ತು. ಅದನ್ನ ಮೀರಿ ಹೋಗೋದು ಇದೆಯಲ್ಲ, ಆ ಅವರು ಅಶ್ಲೀಲ ಶಬ್ದಗಳನ್ನು ಉಪಯೋಗ ಮಾಡಿರ್ತಕ್ಕಂಥದ್ದು ಅದು ಎಲ್ಲ ಇರ್ತಕ್ಕಂಥದ್ದು. ನಮ್ಮ ಜನಸಾಮಾನ್ಯರು ಕೂಡ ಏನಪ್ಪಾ ಅಂದ್ರೆ ನಮಗೂ ಬಾಯಿ ಇದೆ, ನಮಗೂ ಅನ್ಲಿಕ್ಕೆ ಬರ್ತೈತಿ. ಯಾಕಂದ್ರೆ ನಾವೆಲ್ಲ ಯಾರು ಹುಟ್ಟಿದೀವಲ್ಲ, ತಾನು ಅದಕ್ಕೆ ಹುಟ್ಟಿದ್ರೆ ಸರಿ ಅನಿಸುತ್ತೆ ಅದು. ಮತ್ತು ಅದಕ್ಕೆ ತಾನು ಎದಕ್ಕೆ ಹುಟ್ಟಿದನ ಬಗ್ಗೆ ನಾವು ಸ್ಪಷ್ಟವಾಗಿ ಕೇಳಬೇಕಾಗತ್ತೆ. ಮತ್ತು ಅವ್ರು ಬಿಜಾಪುರ ಜಿಲ್ಲೆದಲ್ಲಿ ಇದೆ, ಅವರ ತಂದೆ ತಾಯಿ ಬಗ್ಗೆ ನಾವು ಅವಹೇಳನ ಮಾಡಾಕ್ತಾ ಇರಲ್ಲ. ಅದಕ್ಕೆ ಸ್ವಾಮೀಜಿ ಏನಪ್ಪ ಅಂದ್ರೆ ಈಗ ಕಾಲ ಮಿಂಚಿಲ್ಲ, ಅವರು ಕ್ಷಮೆ ಕೇಳಬೇಕು, ಸ್ವಾಮೀಜಿಯವ್ರ ಕ್ಷಮೆ ಕೇಳಬೇಕು ಮತ್ತು ಲಿಂಗಾಯತ ಧರ್ಮಕ್ಕೆ ಕ್ಷಮೆ ಕೇಳಬೇಕು ಮತ್ತು ಬುದ್ಧ ಬಸವ ಅಂಬೇಡ್ಕರ್ಗೆ ನಿಷ್ಠೆಯನ್ನು ತೋರಿಸ್ಬೇಕು. ಇಲ್ಲ ಅಂತಂದ್ರೆ ಕೇವಲ ಏನಪ್ಪಾ ಅಂತಂದ್ರೆ ಅವರು ಸನಾತನ ಧರ್ಮದ ಒಂದು ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ರೆ, ನಾವು ಕೂಡ ಏನಪ್ಪಾ ಅಂದ್ರೆ ಸ್ವಾಮಿ ಅನ್ನೋದು ಮರ್ತೇನಪ್ಪ ಹಿಂದೆ ಹಲವಾರು ಸ್ವಾಮಿಗಳು ಏನಪ್ಪಾ ಅಂದ್ರೆ ಈ ತರ ಹಾದಿ ಬಿಟ್ಟು ಹೋದ ಸ್ವಾಮಿಗಳಿಗೆ ಚಪ್ಪೋತ್ತೊಂದು ಬಡದೇನಪ್ಪ ಕತ್ತೆ ಮೇಲೆ ಮೆರವಣಿಗೆ ಮಾಡಿರ್ತಕ್ಕಂಥ ಉದಾಹರಣೆ ಕೂಡ ಈ ಲಿಂಗಾಯತ ಧರ್ಮಕ್ಕಿದೆ. ಆ ಮಟ್ಟಕ್ಕೆ ಏನಪ್ಪಾ ಅಂದ್ರೆ ಹೋಗ್ಬೇಕಾಯ್ತು ಅಂದ್ರೆ ಕನ್ನೇರಿ ಸ್ವಾಮಿ ಏನಪ್ಪಾ ಅಂದ್ರೆ ಎಚ್ಚ ಎಚ್ಚರಗೊಳ್ಬೇಕು. ತಪ್ಪನ್ನ ತಿದ್ದುಕೊಳ್ಳಿಲ್ಲ ಅಂತಂದ್ರೆ ಅವ ಬರ್ಲಿ, ಅವ ಅವಲ್ಲಿ.
ಚಾಲೆಂಜ್ ಕೊಟ್ಟು ಹೇಳ್ತಾ ಇದ್ದೀನಿ, ಬಾ ನೀನು, ನಿನ್ಗೆ
ಅವರು ಅವರು ದಾರಿ ತಪ್ಪಿದಾರಂದ್ರೆ ನೀವು ಮಾತನಾಡಿದವರಲ್ಲಿ ಏನು ದಾರಿ ತಪ್ಪಿದ್ರಿ ಅಂತ ಅನ್ಸಲ್ತವ ಇಲ್ಲ?
ಇಲ್ಲಿ ನಮ್ಗೆ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ಒಂದು ಧರ್ಮಾಧಿಕಾರಿಯಾಗಿ ಒಂದು ಉನ್ನತ ಸ್ಥಾನ ಇದ್ದಾಗ ಏನಪ್ಪ ಮಾತಾಡ್ತಾ ಅಂತಂದ್ರೆ, ನಾವು ಸಂಸಾರಿಕರು, ಹಲವಾರು ಆ ಸಮಸ್ಯೆಗಳನ್ನ ಎದುರಿಸಿ ಬಂದಂತವ್ರು, ನಮಗೆ ನೋವಿದೆ, ನಾವು ಮಾತಾಡ್ಬೋದು. ಯಾಕಂದ್ರೆ ನಾವು ಜನಸಾಮಾನ್ಯರು ಇದೀವಿ, ಸಮಾಜದಲ್ಲಿ ಏನಪ್ಪ ಆಗು ಹೋಗುನ ಮಾತಾಡುವಂತವ್ರು ನಾವು. ಅದ್ರ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮತ್ತು ಅದು ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಯ ಆಶ್ರಮದಲ್ಲಿ ಬೆಳೆದಂತ ಅಂತಂದ್ರೆ ಆ ಒಂದು ಸಂಸ್ಕೃತಿ ಇರ್ಬೇಕಾಗಿತ್ತು. ಅದು ಮೀರಿ ಹೊಂಟಾನಂತಂದ್ರೆ ನಾವು ಅವನಿಗೆ ಚಪ್ಪಲಿ ಏಟು ಕೊಡ್ಬೇಕಾಗತ್ತೆ, ನೇರವಾಗಿ ಹೇಳ್ತಾ ಇದ್ವಿ.
ಇದಿಷ್ಟು ಬಹಳ ನೇರವಾಗಿ ಖಡಕ್ಕಾಗಿ ಉತ್ತರ ಕೊಟ್ಟಿರ್ತಕ್ಕಂತಹ ಪ್ರಭುಗೌಡರು. ಕನ್ನೇರಿ ಮಠದ ಶ್ರೀಗಳು ಇದನ್ನ ಎಚ್ಚೆತ್ಕೋತಾರ ಅನ್ನೋದನ್ನ ಒಂದ್ ಕಡೆ ಕಾದ್ ನೋಡ್ಬೇಕು. ಇನ್ನ ನಮ್ ಜೊತೆ ಸಾಹಿತಿ ಮತ್ತು ಸಂಶೋಧಕರಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಜಿ ಎಸ್ ಪಾಟೀಲ್ರು ನಮ್ ಜೊತೆಲಿ ಇದ್ದಾರೆ ಮತ್ತು ಇತಿಹಾಸಕಾರರಾಗಿದ್ದಾರೆ. ವಾಸ್ತವ ಸ್ಥಿತಿ ಏನಿದೆ ಮತ್ತು ಕನ್ನೇರಿ ಮಠದ ಶ್ರೀಗಳ ಹಿಂದಿನ ಮರ್ಮ ಏನು, ಇದ್ರ ಹಿಂದೆ ಯಾರು ಪ್ರೊಪಗಂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಬರ್ತೀನಿ ಸರ್. ಹಾ, ಅದ್ರ ಜೊತೆಗೆ ನಮ್ಮ ಜಿ ಎಸ್ ಪಾಟೀಲ್ರು ಹೇಳ್ತಾ ಇದ್ದಾರೆ. ಈಗ ಜಿ ಎಸ್ ಪಾಟೀಲ್ರು, ಏನಿದು ಆಕ್ಚುಲಿ ಇಷ್ಟು ಹಿಂದಿನ ಷಡ್ಯಂತ್ರ ಏನು ಅಂತ?
ಲಿಂಗಾಯತ ಧರ್ಮ ಹೋರಾಟ ಆರಂಭ ಆದಾಗಿಂದ ನಮ್ಮೊಳಗೆ ಒಬ್ಬ ಶತ್ರುವನ್ನ ತಯಾರು ಮಾಡಿ ನಮ್ಮ ಎದುರುಗಡೆ ಬಿಡ್ತಕ್ಕಂಥ ಸನಾತನ ಸಂಸ್ಕೃತಿಯ ಷಡ್ಯಂತ್ರಗಳು ನಮಗೆಲ್ಲ ಗೊತ್ತಿರುವಂತದ್ದೇ. ಹಿರಣ್ಯಕಶಿಪಿನ ಮನೆಯಲ್ಲಿ ಪ್ರಹ್ಲಾದನನ್ನು ಹುಟ್ಟಿಸಿದವರು, ರಾವಣನ ಮನೆಯಲ್ಲಿ ವಿಭೀಷಣನನ್ನು ಹುಟ್ಟಿಸಿದವರು, ಅಂದ್ರೆ ಮನಿ ಒಡೆಯವರು ಅಂತ ನಾವೇನ್ ಹೇಳ್ತೀವಲ್ಲ ಅಂಥವ್ರು ನಮ್ಮ ಮನೆಯೊಳಗೆ ಒಬ್ಬ ಕನೇರಿ ಕಾಡ್ಸಿದ್ದ ಹುಟ್ಟಿಸಿದ್ದೆ ಅಂತ ದೊಡ್ಡ ಮಾತಲ್ಲ. ಕನೇರಿ ಕಾಡ್ಸಿದ್ದನ ಪೂರ್ವಾಶ್ರಮದ ಚರಿತ್ರೆ ಬಹಳ ಭಯಂಕರ ಅದ. ಒಂದು ಸಲ ಈ ಪೂರ್ವಾಶ್ರಮದ ಭಯಂಕರ ಸಂಸ್ಕೃತಿ ಉಳ್ಳವರು ಶಾಖಕ್ಕೆ ಹೋದ್ರಂದ್ರ ಮೊದಲು ಶಾಖದವ್ರು ಮಾಡೋದೇನಂದ್ರ ಅವ್ರ ತಲೆಯೊಳಗಿನ ಬ್ರೈನ್ ಪಕ್ಕಕ್ಕೆ ತೆಗೆದಿಟ್ಟು ಆಕಳ ಸಗಣಿ ತುಂಬುತ್ತಾರ. ಈ ಕನೇರಿ ಕಾಡ್ಸಿದ್ದನ ತಲೆಯೊಳಗೆ ಮೆದುಳು ತೆಗೆದು ಆಕಳ ಸಗಣಿ ತುಂಬ್ಯಾರ. ಆಕಳ ಸಗಣಿ ತುಂಬದವ ಹೆಂಗ್ ಮಾತಾಡ್ಬೇಕು ಹಂಗ ಮಾತಾಡ್ಯಾನ. ಅವನಿಗೆ ಎರಡೇ ಜೊತೆ ಚಪ್ಪಲಿ ಅವ. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗವಹಿಸಿದ ಎರಡು ಲಕ್ಷ ಜನರ ಚಪ್ಪಲಿಗಳು ಎಷ್ಟಾಗ್ತಾವ? ಸಾಕಾಗಿಲ್ಲ ಅವನ ಮೈ ಹೊಡೆದ್ರೆ. ಆದ್ರೆ ಅವನು ನೀಚ ಸಂಸ್ಕೃತಿಗೆ ಆ ನೈತಿಕ ಅಧಪತನಕ್ಕ ನಾವು ಹೋಗೋಂಗಿಲ್ಲ, ಎಚ್ಚರಿಕೆ ಅಂತೂ ಕೊಡ್ಬೇಕಾಗ್ತದ. ನಾಳೆ ಬಾಗೇವಾಡಿಗೆ ಬರ್ಲಿಕ್ಕತ್ತನಂತ ಸುದ್ದಿ ಅದ, ಹಣೆ ಮೇಲೆ ಕುಂಕುಮ ಹಚ್ಕೊಂಡು. ಬಸವ ಸಂಸ್ಕೃತಿ ವಿಭೂತಿ ಸಂಸ್ಕೃತಿ, ತನಗ ತಾ ಮಾರ್ಕೊಂಡು ಅವ ವಿಭೂತಿನೇ ಮರ್ತಾನ ಕುಂಕುಮ ಹಚ್ಕೊಂಡ ಅಂದ್ರ ಅವ ಖರೀದಿ ಆಗ್ಯಾನ ಅಂತ ಅರ್ಥ. ಇಂಥ ಖರೀದಿ ಗಿರಾಕಿ ನಾಲ್ಗೆ ಹರಿಬಿಟ್ಟು ಗಟಾರ ಹುಳದಂಗ ಒದರಾಡೋದು ನೋಡಿದ್ರ ಲತ್ತಿಗೆ ಬಂದಾನ ಬೀಳ್ತಾವ.
ಇದು ಬಸವ ಸಂಸ್ಕೃತಿಯ ಪ್ರಮುಖ ಏನಂತಂದ್ರೆ ಕಲಬೇಡ ಕೊಲ್ಲಬೇಡ ಅಂತಕ್ಕಂಥದ್ದು. ಇದು ಎಲ್ಲೋ ಒಂದ್ ಕಡೆ ಅವ್ರು ಮಾತಾಡಿದ್ದಾರೆ, ಅವ್ರು ನಡ್ಕೊಂಡಿದ್ದಾರೆ, ಅದನ್ನ ಖಂಡಿಸಬೇಕು, ಕಾನೂನಾತ್ಮಕ ಹೋರಾಟಗಳನ್ನ ಮಾಡಿ. ಲತ್ತಿ ಬೀಳ್ತಾವ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಪಾಟೀಲ್ರೆ?
ಆ ಅದು ಬಹಳ ಸರಿ ಅದ ರೀ. ನಮ್ಮಲ್ಲಿ ಒಂದು ಗಣಾಚಾರ ತತ್ವ ಅಂತ ಬರ್ತದ ಲಿಂಗಾಯತ ಧರ್ಮದೊಳಗೆ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಭೃತ್ಯಾಚಾರ ಮತ್ತು ಗಣಾಚಾರ ಅಂತ. ಗಣಾಚಾರ ಅಂದ್ರೆ ಧರ್ಮಕ್ಕೆ ಆಪತ್ತು ಬಂದಾಗ ಕತ್ತಿ ಹಿಡಿಬೇಕು. ಹಿಂದ ಅಂಬಿಗರ ಚೌಡಯ್ಯವರು ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗೋವನ ಎಡಗಾಲ ಚಪ್ಪಲಿಂದ ಲಟ ಲಟ ವದಿ ಅಂತ ಹೇಳ್ತಾರ ಅವ್ರು.
ಅಂದ್ರೆ ಆ ಆ
ಶರಣ ಸಂಸ್ಕೃತಿ ಒಳಗದ ಅದು.
ಗಣ ಹೌದು, ಗಣಾಚಾರ ಸಂಸ್ಕೃತಿಯ ಪ್ರಕಾರ ಲಿಂಗಾಯತ ಧರ್ಮಕ್ಕೆ ಅಪಾಯಕಾರಿ ಆಗ್ತಕ್ಕಂಥ, ಚ್ಯುತಿ ಆಗ್ತಕ್ಕಂಥ ಸನ್ನಿವೇಶ ಬಂದಾಗ ಅಂಥ ದುಷ್ಟರನ್ನ, ದುರುಳರನ್ನ, ರಾಕ್ಷಸರನ್ನ ದಂಡಿಸುವ ಗಣಾಚಾರ ಸಂಸ್ಕೃತಿ ಪ್ರಕಾರನೇ ನಾವು ಮಾತಾಡೋದು.
ಸಂಸ್ಕೃತಿನೂ ಇದೆ ಅಂತ ಚ್ಯುತಿಯಾದ
ವಚನ ಸಂವಿಧಾನ ಬಿಟ್ಟು ಮಾತಾಡೋದಿಲ್ಲ.
ಅಂದ್ರೆ ಹನ್ನೆರಡನೇ ಶತಮಾನದಲ್ಲೂ ಕೂಡ ಇದನ್ನ ಈ ಸಂಸ್ಕೃತಿಗೆ ಒಂದು ಮೊದಲಿಂದ ಹಿಡಿದು ಪಟಭದ್ರ ಹಿತಾಸಕ್ತಿಗಳು ಇದು ಕೊಲ್ಕೋತನೆ ಬಂದ್ರು, ಇದು ತಿಳ್ಕೊತಾನೆ ಬಂದ್ರು, ಅದೇ ವಂಶಜರ ಕುಡಿ ನಾ ಇವರು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ.
ಒಂಬತ್ನೂರು ಶತಮಾನಗಳ ಹಿಂದೆ ನಾರಾಯಣ ಕ್ರಮಿತ ಮುಕುಂದ ಭಟ್ರಿಂದ ಆರಂಭಗೊಂಡದ್ದು. ಮುಂದೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಆಂಧ್ರದ ವೀರಶೈವ ಆರಾಧ್ಯ ಬ್ರಾಹ್ಮಣರು ಬಂದು ವಚನಗಳನ್ನು ಕುಲಗಡಿಸುವ ಕೆಲಸ ಕೂಡ ಮಾಡಿದ್ರು. ಇವತ್ತು ಅವರ ಸಂತತಿಯ ಮುಂದುವರೆದ ಭಾಗ ಅನೇಕ ಭಟ್ರುಗಳಿದ್ದಾರೆ. ಮತ್ತೆ ಆಗ ಮಧುವರಸನಂತವ್ರು ಇದ್ರಲ್ಲ ಬಸವ ಸಂಸ್ಕೃತಿಗೆ ಮಾರು ಹೋಗಿ, ಇಲ್ಲಿ ಅರವಿಂದ್ ಕುಲಕರ್ಣಿ ಅವರು ಅವರ ಜಾಗವನ್ನು ಇವರು ತುಂಬುತ್ತಾರೆ ಇಲ್ಲಿ ಬಸವ ಸಂಸ್ಕೃತಿಯ ಪ್ರತಿನಿಧಿಗಳಾಗಿ. ಮತ್ತೆ ಮುಕುಂದ ಭಟ್ಟನ ಸಂತತಿ ಬಸವ ಸಂಸ್ಕೃತಿಯ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥ ಕೆಲಸ ಇವತ್ತಿಗೂ ಮಾಡ್ಕೊಂಡು ಬಂದಿದೆ. ಗಣಾಚಾರ್ಯಗಳು ನಾವಿಲ್ಲೇ ಇದ್ದೀವಿ.
ನಮ್ ಜೊತೆ ಕಲಬುರ್ಗಿ ಅವರ ವಂಶಸ್ಥರು ಕೂಡ ಇಲ್ಲಿದ್ದಾರೆ. ಎಂ ಎಂ ಕಲಬುರ್ಗಿ ಅವರ ಬ್ರದರ್ ಆಗ್ಬೇಕಲ್ಲ, ಅಣ್ಣವ್ರ ಮಗ ಶಿವಾನಂದ್ ಕಲಬುರ್ಗಿ ಅವರು ಇದ್ದಾರೆ.
ಶಿವಾನಂದ ಕಲ್ ಅಣ್ಣೂರು ಅಣ್ಣೂರು ಶಿವಾನಂದ ಕಲ್ಬುರ್ಗಿ.
ಬನ್ನಿ ಕಲಬುರ್ಗಿ ಸರ್, ತಮ್ಮ ಒಂದು ಎಂ ಎಂ ಕಲಬುರ್ಗಿ ಅವರ ಬ್ರದರ್ ಆಗಿದ್ದೀರಿ ನೀವು, ಏನ ಹೇಳಕ್ ಬಯಸ್ತೀರಿ ಈ ಘಟನೆಗೆ?
ನೋಡಿ, ಈಗಾಗಲೇ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಸಹೋದರ ಮಿತ್ರರು ಈ ಬಗ್ಗೆ ಸಂ ಸವಿಸ್ತಾರವಾಗಿ ಹೇಳಿದಾರ. ಆದ್ರೆ ಈಗ ನಾವು ಮೊನ್ನೆ ನಡೆದ ಐದನೇ ತಾರೀಕಿನಂದು ನಡೆದ ಬೆಂಗಳೂರಿನಲ್ಲಿ ಬಸವ ಸಂಸ್ಕೃತಿ ಯಾತ್ರೆಯನ್ನು ಕುರಿತು ಕನ್ನೇರಿಯ ಶ್ರೀಗಳು ಕೆಲವು ಅಸಂವೇದನಕ ಭಾಷೆಗಳನ್ನು ಬಳಸಿ ಈ ಒಂದು ಬಸವ ಭಕ್ತರಿಗೆ ನೋವು ಮಾಡಿದಾರ. ಏನಪ್ಪಾ ಅಂದ್ರ ಸುಳೆ ಮಕ್ಕಳಂದಾರ, ಮೆಟ್ಲೆ ಹೊಡಿಬೇಕಂದಾರ, ಸುಳೆ ಮಕ್ಕಳಂದ್ರ ಸ್ತ್ರೀ ಕುಲಕ್ಕ ಅವಮಾನ ಮಾಡಿದಂತ ಆಗುತ್ತದೆ ಅನ್ನುವಂತ ಪ್ರಜ್ಞೆ ಇಲ್ಲದೆ ಏನಪ್ಪಾ ಅಂದ್ರೆ ಈ ರೀತಿ ಮಾತನಾಡಿದಾರ. ಅದಕ್ಕ ನಮ್ಗ ಬಹಳ ನೋವಾಗ್ಯದ. ಅವರು ಸ್ವಲ್ಪ ಮಾತನಾಡುವೊಳಗ ಎಚ್ಚರ ವಹಿಸಿ ಮಾತನಾಡ್ಬೇಕು. ಯಾವತ್ತು ಯಾರೇ ಇರ್ಲಿ, ಇವತ್ತು ಯಾರೇ ಇದ್ರು ಕೂಡ ನಾವು ಬಸವ ತತ್ವದವ್ರು ಏನಪ್ಪಾ ಅಂದ್ರೆ ಇಂಥ ಶಬ್ದಗಳನ್ನು ಮಾತನಾಡಿದವರಿಗೆ ಏನಪ್ಪಾ ಅಂತಂದ್ರ ಆ ಜೆ ಎಸ್ ಪಾಟೀಲ್ ಸರ್ ಹೇಳ್ದ ಹಾಗೆ ಏನ ಗಣಾಚಾರಿ ತತ್ವ ಏನದಲ್ಲ ಅದನ್ನ ನಾವು ಮಾಡೇ ಮಾಡ್ಬೇಕಾಗ್ತದ. ಅನಿವಾರ್ಯವಾಗಿ ನಾವು ಕೈಗೆ ಎತ್ಕೊಳ್ಳೇಬೇಕಾಗ್ತದ. ಯಾಕಂದ್ರ ಈಗ ಗೋಳಗುಮ್ಮಟ್ನ್ಯಾಗ ನಿಂತು ನಾವು ಶರಣು ಶರಣಾರ್ಥಿ ಅಂದ್ರ ಹೊಳ್ಳಿ ಏಳು ಸಲ ಶರಣು ಶರಣಾರ್ಥಿ ಆಗ್ತದ. ಮತ್ತ ನಾವು ಬಾಕತ್ ಒದಿತೀವಿ ಅಂದ್ರ ಮಗನೇ ನಿನಗ ಬಾಕತ್ ಒದಿತೀವಿ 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 ಏಳು ಸಲ ಆಗ್ತದ. ಅದಕ್ಕೆ ದಯವಿಟ್ಟು ಈ ಒಂದು ಸಂಸ್ಕೃತಿ ಏನಪ್ಪಾ ಅಂತಂದ್ರ ಈ ಕೆಟ್ಟ ಸಂಸ್ಕೃತಿ ಅಳವಡಿಸ್ಕೊಳ್ಳಾರ್ದೆ ಆಯ್ತಾ. ಮೊನ್ನೆ ಒಂದು ಯಾವುದೋ ಒಂದು ಅದು ಅದ ಹೆಸರೇ ನಾವು ಗೋಧಿ ಮೀಡಿಯಾ ಅಂತ ಇಟ್ಬಿಟ್ಟಿವಿ ಅವಕ್ಕೆಲ್ಲ. ಆ ಗೋಧಿ ಮೀಡಿಯಾ ಮುಂದೆ ಕೂತು ಇವ ಏನು ಧರ್ಮ ಸಂರಕ್ಷಣೆ ವಿಷಯವಾಗಿ ಮಾತಾಡ್ತಾನೆ ಇವ. ಇವ ಏನ್ ಸಂರಕ್ಷಣೆ ಮಾಡ್ತಾನೆ ಧರ್ಮ ಸಂರಕ್ಷಣೆ? ನಾವು ಬಸವ ಸಂಸ್ಕೃತಿಯವರು ನಮಗೆ ಏನಪ್ಪಾ ಅಂದ್ರೆ ಬಸವಣ್ಣ ಏನು ನಮಗೆ ಕೊಟ್ಟಿದ್ದಾನೆ ಬಸವ ಧರ್ಮ, ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮದ ಬಗ್ಗೆ ಬಹಳ ತುಚ್ಛವಾಗಿ ಮಾತನಾಡ್ತದನ. ಅದಕ್ಕ ಪಟ್ಟಭದ್ರ ಹಿತಾಸಕ್ತಿಗಳು ಏನಪ್ಪಾ ಅಂದ್ರ ಸಪೋರ್ಟ್ ಅದಾರ, ಈ ರೀತಿಯಾಗಿ ಮಾತಾಡ್ತಾರ. ನಾವಂತೀವಿ, ನೀನು ಸ್ವಾಮಿಯಾಗಿ, ಅದು ಸಿದ್ದೇಶ್ವರ ಸ್ವಾಮಿಗಳ ಶಿಷ್ಯನಾಗಿ ಸಿದ್ದೇಶ್ವರ ಸ್ವಾಮಿಗಳಿಗೆ ನೀ ಇವತ್ತು ಅಪಮಾನ ಮಾಡಿಬಿಟ್ಟಿ. ಅವ್ರ ಮನಸ್ಸಿಗೆ ಅವ್ರ ಆತ್ಮಕ್ಕ ನೋವಾಗಿಬಿಡ್ತು ಇಂತ ಮಾತನಾಡಿದ್ದಕ್ಕ. ಅದಕ್ಕೆ ನಿನಗೆ ಯಾವತ್ತೂ ಏನಪ್ಪಾ ಅಂದ್ರೆ ಈ ಸಮಾಜ ನಿನಗೆ ಏನಪ್ಪಾ ಅಂದ್ರೆ ಕ್ಷಮೆ ಮಾಡಲ್ಲ. ನಿನಗೇನಪ್ಪಾ ಅಂತಂದ್ರ ನಮ್ಮೆಲ್ಲಾ ಸಹಪಾಠಿಗಳು, ನಮ್ಮ ಅಧ್ಯಕ್ಷರು ಜೆ ಎಸ್ ಪಾಟೀಲ್ ಹೇಳೋದು ಹಾಗೆ ಏನಪ್ಪಾ ಅಂದ್ರ ಅವನನ್ನ ಏನಪ್ಪಾ ಅಂತಂದ್ರ ಸರ್ಕಾರವೇ ಏನಪ್ಪಾ ಅಂತಂದ್ರ ಒಂದು ಕಾನೂನಾತ್ಮಕ ಕ್ರಮ ತೆಗೆದುಕೊಂಡು ಹಾಗೂ ಮತ್ತೇನಪ್ಪಾ ಅಂದ್ರೆ ಕನ್ನರಿಯ ಭಕ್ತರೆಲ್ಲರೂ ಏನಪ್ಪಾ ಅಂದ್ರೆ ಒಗ್ಗೂಡಿ ಅವನನ್ನ ಏನಪ್ಪಾ ಅಂತಂದ್ರ ಆ ಒಂದು ಆ ಧರ್ಮದ ಒಂದು ಇದರಿಂದ ಏನಪ್ಪಾ ಅಂದ್ರೆ ಆ ಸ್ವಾಮಿತ್ವದಿಂದ ಇಳಿಸಿ ಒಬ್ಬ ಒಳ್ಳೆಯ ಬಸವ ಸಂಸ್ಕೃತಿಯ ಬಸವ ಒಂದು ವಿಚಾರಧಾರೆಗಳ ಒಬ್ಬ ಸ್ವಾಮಿನ ಏನಪ್ಪಾ ಅಂದ್ರೆ ಅಲ್ಲಿ ನೇಮಕ ಮಾಡಿದ್ರ ಆ ಭಕ್ತರಿಗೆ ಒಂದು ಅನುಕೂಲ ಆಗ್ತದ. ಆ ಮಠ ಏನಪ್ಪಾ ಅಂತಂದ್ರ ಬಸವ ಪರಂಪರೆಯ ಮಠ ಅನ್ನುವುದಂತೂ ಕೂಡ ಅವ್ರಿಗೆ ಈ ಜ್ಞಾನ ಇಲ್ಲ. ಇವತ್ತ ನಾವು ಅವನು ಇವನು ಅನ್ಬಾರ್ದು, ಬಸವ ತತ್ವರು ಬಹಳ ನಮಗೆ ನೋವಾಗಿ ಆ ಮಾತುಗಳು ಬರ್ತಾವ. ಅದಕ್ಕೇನಪ್ಪಾ ಅಂತಂದ್ರ ಅವನನ್ನ ನಾವೆಲ್ಲರೂ ಏನಪ್ಪಾ ಅಂದ್ರೆ ಒಕ್ಕರಲಿಂದ ಖಂಡಿಸ್ತಾ ಇದೀವಿ ಅಂತ ಹೇಳ್ತಾರೆ.
ಇದು ಒಕ್ಕಲಿನಿಂದ ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ನಮ್ ಜೊತೆ ಜೆ ಎಸ್ ಪಾಟೀಲ್ ಇದ್ದಾರೆ. ಜೆ ಎಸ್ ಪಾಟೀಲ್, ಈಗ ಮುಂದಿನ ನಡೆ ಏನು ಮತ್ತು ಯಾವ ರೀತಿ ಅವರನ್ನ ಏನು ಗಡಿಪಾರು ಮಾಡಬೇಕು, ಏನು ಸ್ವಾಮಿತ್ವದಿಂದ ಇಳಿಸ್ಬೇಕು, ಏನು ನಿಮ್ಮದು ವಾಸ್ತವ ಸ್ಥಿತಿ ಏನಿದೆ ಮತ್ತು ಇದನ್ನ ಎಷ್ಟು ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸ್ತೀರಿ ಇದನ್ನ?
ಎಲ್ಲಾನು ಮಾಡುದು.
ಇಲ್ಲ, ಸಮಾಜ ಅಂತೂ ಗಂಭೀರವಾಗಿ ತಗೊಂಡದ. ಹಿಂದೊಮ್ಮ ಅವನು ಯಾವುದೋ ಒಂದು ಗೋಧಿ ಮೀಡಿಯಾಲ್ಲಿ ಕುತ್ಕೊಂಡು ಬಸವ ತಾಲಿಬಾನಿಗಳ ಅಂದಿದ್ದ. ಅವಾಗ ಸಿಂಧನೂರಲ್ಲಿ ಒಂದು ಐವತ್ತು ಜನ ಗೇರಾವ್ ಮಾಡಿದಾಗ ಬೆವತ್ ಹೋಗಿದ್ದ. ಭಾಳ ಡರ್ಪುಕ್ ಅದ ನಾವು. ಯಾಕಂದ್ರ ಈ ಅದ್ ಹೇಳ್ತಾರಲ್ಲ ನಿಮಗ, ಸೈತಾನ್ ಕೋ ಬಾತ್ ಸೆ ನೈ ಸಬಕ್ ಸಿಖಾ ಸಕ್ತೆ ಲಾತ್ ಸೆ, ಹಂಗ
ಬಾತೋ ಸೆ ನೈ ಬೋಲ, ಲಾತೋ ಸೆ ಹಿ ಬೋಲ.
ಲಾತೋ ಸೆ ಹಂಗ ಅವ ಆ ಪರಿಸ್ಥಿತಿಯನ್ನ ಅವನೇ ತಂದುಕೊಳ್ತಾ ಇರುವಾಗ ನಾವೇನು ಮಾಡಕ್ ಆಗೋದಿಲ್ಲ. ನಮ್ಗೇನ ಅವನ ಅವನ ಬಗ್ಗೆ ಭಯ ಆಗ್ಲಿ ಚಿಂತೆ ಆಗ್ಲಿ, ಅವನು ಏನೇನೇನೋ ವ್ಯವಹಾರಗಳು ಕೃಷಿ ಹೆಸರ ಮೇಲೆ ರೈತರನ್ನು ಮೋಸ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾನೆ. ನಾನೊಂದು ಸವಿಸ್ತಾರವಾಗಿ ಬರೀತೀನಿ ಅದ್ರ ಕುರಿತು. ಅವನ ಎಲ್ಲಾ ವ್ಯವಹಾರಗಳು ರೈತರಿಗೆ ಮೋಸ ಮಾಡೋದು, ಕೃಷಿ ಪರಿವಾರ ಅಂತ ಏನೋ ಸಾವಯವ ಕೃಷಿ ಪರಿವಾರ ಮಾಡ್ತಾನೆ.
ಮೂಲ ಎಲ್ಲಿದವರು ಸರ್ ಇವರು?
ಅವ ಇಲ್ಲೇ ಬಸರ್ಕೋಡ್ ಅಂತ ಮುದ್ದೇಬಿಹಾಳ ತಾಲೂಕದವನು ಅವನು. ಹ್ಮ್ ಇಲ್ಲೇ ಏನು ಸ್ವಾಮಿ ಅಲ್ಲ ಪಾಮಿ ಅಲ್ಲ, ಏ ಯಾವ್ಯಾವ್ದೋ ಹಿನ್ನೆಲೆಯಿಂದ ಎಲ್ಲೋ ಅಪ್ಸ್ಕೊಂಡ್ ಆಗಿ ಓಡ್ ಹೋಗಿ ಏನೇನೋ ಅಪರಾಧಿಕ ಚಟುವಟಿಕೆಗಳು ಮಾಡಿ ಅಂತ ಹೇಳ್ತಾರೆ.
ಏನ್ ಮೂಲತಃ ಸ್ವಾಮೀಜಿಗಳ ಹೆಂಗೆ?
ಎಷ್ಟು ಖರೆ ನನಗಂತೂ ಗೊತ್ತಿಲ್ಲ. ಬಟ್ ನಾವು ಕೇಳಿದ್ರ ಪ್ರಕಾರ ಒಂದು ಹಿನ್ನೆಲೆ ಸರಿ ಇಲ್ಲ, ಹಿನ್ನೆಲೆ ಸರಿ ಇಲ್ಲ ಅಂತ ಹೇಳ್ತಾರೆ.
ಹಿನ್ನೆಲೆ ಸರಿ ಇಲ್ಲ.
ಅವನ್ ಮತ್ತ ಅಂತವನ್ ಹೋಗಿ ಮಠದ ಮೇಲೆ ಕೂತಾಗ ಇಂಥದ್ದೇ ಆಗೋದಲ್ಲ. ಮತ್ತೆ ಯಾವ ಸಂಸ್ಕಾರನೂ ಇಲ್ಲ. ಅವನು ಹೋಗಿ ಸೇರ್ಕೊಂಡಿರೋ ಸಂಘಟನೆಗಳಿಗೂ ಸಂಸ್ಕಾರಹೀನ ಸಂಘಟನೆಗಳು. ಮತ್ತ ಅವನು ಇನ್ಯಾವ ಸಂಘಟನೆ ಯಾವ ಸಂಸ್ಕಾರ ಅವ ಕಲಿಲಿಕ್ಕೆ ಸಾಧ್ಯ ಅದ? ನಾ ಹೇಳಿನಲ್ಲ ನಿಮ್ಗೆ, ಮೆದುಳೊಳಗ ಮೆದುಳು ತೆಗೆದಲ್ಲಿ ಆಕಳ ಸಗಣಿ ತುಂಬಿದ ಮೇಲೆ ಬರೋ ಮಾತುಗಳೇನವ ಅವೇ ಬರ್ತಾವ. ವಾಟ್ಸಪ್ ಯೂನಿವರ್ಸಿಟಿ ಆ ಹಿರಿಯ ಸಿ ಸಿ- ವರಿಷ್ಠ ಗ್ರಾಜುಯೇಟ್ ಅವ.
ಇದಿಷ್ಟು ಅಂದ್ರೆ ಒಬ್ಬ ಸ್ವಾಮೀಜಿಗಳ ಬಗ್ಗೆ ಇಷ್ಟೊಂದು ಪ್ರಜ್ಞಾವಂತ ನಾಗರಿಕರು ಇವರೆಲ್ಲ ಏನು ಇವತ್ತು ಮಾತಾಡಿದ್ದಾರೆ, ಎಲ್ಲ ಪ್ರಜ್ಞಾವಂತ ನಾಗರಿಕರು ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಮುಖರು ಇವರು. ಇವರು ಇಷ್ಟೊಂದು ನೋವಿನಿಂದ ಮತ್ತು ಇಷ್ಟೊಂದು ಆಕ್ರೋಶಭರಿತವಾಗಿ ಹೇಳಿದ್ದಾರೆ ಅಂತಂದ್ರೆ ಕನ್ನೇರಿ ಮಠದ ಶ್ರೀಗಳಿಗೆ ಅಷ್ಟು ಪ್ರಜ್ಞೆ ಇಲ್ವಾ ಅಂತಕ್ಕಂಥ ಪ್ರಶ್ನೆ ಕಾಡತೊಡಗಿದೆ. ಒಟ್ಟಾರೆಯಾಗಿ ಇಂಥ ಒಂದು ಪಟಭದ್ರ ಹಿತಾಸಕ್ತಿಗಳ ಕೈಯಲ್ಲಿ ಲಿಂಗಾಯತ ಆ, ಏನು ಸ್ವಾಮೀಜಿಗಳು ಇದ್ದಾರೆ, ಅಲ್ಲಿ ಹೋಗಿ ಕುಳಿತಿರುವುದು ಒಂದು ದುರಂತ ಅಂತಕ್ಕಂಥ ವಿಚಾರವಾಗಿ ಒಟ್ಟಾರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಅವ್ರ ಮೇಲೆ ಒಂದು ಕಾನೂನು ಕ್ರಮ ತೆಗೆದುಕೋಬೇಕು ಮತ್ತು ನಾಳೆ ನಡೀತಕ್ಕಂತಹ ಕಾರ್ಯಕ್ರಮಕ್ಕೆ ಒಂದು ವೇಳೆ ಬಸವನ ಬಾಗೇವಾಡಿಗೆ ಬರೋದೇ ಆದ್ರೆ ಏನೆಲ್ಲ ಅನಾಹುತಗಳು ಆಗಬಹುದು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಜಿಲ್ಲಾಡಳಿತ ಮತ್ತು ಎಸ್ ಪಿ ಅವರು ಕೂಡ ಇದನ್ನ ಎಚ್ಚೆತ್ತುಕೊಂಡು ಕನ್ನೇರಿ ಮಠ ಶ್ರೀಗಳು ಇನ್ನೇನು ಬಾಗೇವಾಡಿಗೆ ಬರ್ತಾರೋ ಇಲ್ಲ ಮತ್ತು ಬರ್ಲಿಕ್ಕೆ ಕೊಡ್ತಾರೋ ಇಲ್ಲ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ನೋಡಬೇಕಾಗಿದೆ. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.